ಇವತ್ತು ನನ್ನ ಪ್ರಕಾರ ಕಾಲೇಜ್ ಸ್ಟೂಡೆಂಟ್ಸ್ಗೆ ತುಂಬಾನೇ ಸಂತೋಷ ಪಡುವಂತ ದಿನ. ಅದಕ್ಕೆ ಬೇರೇನೂ ಅಲ್ಲ ರೀಸನ್, ನನ್ನ ಜೊತೆ ಇರುವಂತ ಒಂದು ಬೈಕ್. ಒಂದು ಬೈಕ್ ಹೇಗಪ್ಪ ಕಾಲೇಜ್ ಸ್ಟೂಡೆಂಟ್ಸ್ನ ಒಂದು ಸಂತೋಷಕ್ಕೆ ಕಾರಣ ಆಗುತ್ತೆ ಅಂತ ಹೇಳೋದಾದ್ರೆ ಖಂಡಿತ ಈ ಬೈಕ್ ಇದೆಯಲ್ಲ, ಇದು KTM ನ Duke 160 ಅನ್ನುವಂಥ ಬೈಕ್. ಸೊ ಇವಾಗ ಅವರು ಹೊಸ 160 ವೇರಿಯಂಟ್ ನ ಲಾಂಚ್ ಮಾಡಿದ್ದಾರೆ. ಅಂಡ್ 200 ಕಂಪೇರ್ ಮಾಡಿದ್ರೆ ಇದರಲ್ಲಿ ಏನು ಇಲ್ಲ ಅಂತ ಹೇಳಕ್ಕಾಗಲ್ಲ, ಒಂದಷ್ಟು ವಿಷಯಗಳನ್ನೆಲ್ಲ ಚೇಂಜ್ ಮಾಡಿದ್ದಾರೆ, ಸ್ವಲ್ಪ ಡೌನ್ ಗ್ರೇಡ್ ಮಾಡಿದ್ದಾರೆ. ಆದ್ರೆ 160 ಸೆಗ್ಮೆಂಟ್ ಅಲ್ಲಿ ಇರುವಂತಹ ಫಾಸ್ಟೆಸ್ಟ್ ಅಥವಾ ಒಂದು ಪವರ್ಫುಲ್ ಆಗಿರೋ ಬೈಕ್ ಯಾವುದು ಅಂತ ಕೇಳಿದ್ರೆ ಇನ್ ಮುಂದೆ ಇದು. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಡ್ಯೂಕ್ ಅಥವಾ KTM ನ ಮೊದಲನೇ ಒಂದು ಟ್ಯಾಗ್ ಲೈನ್ ಅಂದ್ರೆ ರೆಡಿ ಟು ರೇಸ್ ಅಂತ. ಸೊ ರೆಡಿ ಟು ರೇಸ್ ಅಂತ ಅವ್ರು ಯಾಕೆ ಇಟ್ರು ಅಂದ್ರೆ, ನಾವೇನಾದ್ರೂ ಒಂದು ಬೈಕ್ ತಗೊಂಡು ಅದನ್ನ ಟ್ರ್ಯಾಕಲ್ಲಿ ಓಡಿಸ್ಬೇಕಂದ್ರೆ ಅದರ ಒಂದಷ್ಟು ಚೇಂಜಸ್ ಮಾಡಬೇಕಾಗುತ್ತೆ, ತುಂಬಾ ವೆಯ್ಟ್ ಕಮ್ಮಿ ಮಾಡಬೇಕಾಗುತ್ತೆ, ಒಂದಷ್ಟು ವಿಷಯಗಳನ್ನ ಚೇಂಜ್ ಮಾಡಬೇಕಾಗುತ್ತೆ. ಸೊ ಆದ್ರೆ KTM ಅವರು ಈ ಒಂದು ಡ್ಯೂಕ್ನ ಯಾವಾಗ ತಂದ್ರು, 319 ಯಾವಾಗ ತಂದ್ರು, ಅದು ಆಕ್ಚುಲಿ ಆ ಟ್ರ್ಯಾಕಿಗೆ ರೆಡಿ ಆಗಿದ್ದಂತ ಒಂದು ಬೈಕ್ ಆಗಿತ್ತು. ಅದಕ್ಕೆ ಅದನ್ನ ರೆಡಿ ಟು ರೇಸ್ ಅಂತ ಹಾಕಿದ್ರು. ಯಾಕಂದ್ರೆ ಅಲ್ಲೇನು ಚೇಂಜ್ ಮಾಡ್ಬೇಕಂತ ವಿಷಯ ಇರಲಿಲ್ಲ, ತುಂಬಾ ಲೈಟ್ ವೆಯ್ಟ್ ಆಗಿತ್ತು, ತುಂಬಾ ಏರೋಡೈನಮಿಕಲ್ ತುಂಬಾ ಸಪೋರ್ಟ್ ಆಗುವಂತ ಒಂದು ಬೈಕ್ ಆಗಿತ್ತು. ಹಾಗಾಗಿ ಆ ಒಂದು ಬೈಕ್ನ ಹಂಗೆ ತಗೊಂಡು ನೀವು ಹೋಗಿ ರೇಸ್ ಮಾಡ್ಬೋದಿತ್ತು. ಸೊ ಹಾಗಾಗಿ ಆ ಒಂದು ಟ್ಯಾಗ್ ಲೈನ್ ಅದಕ್ಕೆ ಅವರು ಜಸ್ಟಿಫೈ ಮಾಡ್ತಾ ಇದ್ರು. ಅಂಡ್ ಅದಾದ್ಮೇಲೆ ಹೋಗ್ತಾ ಹೋಗ್ತಾ ಚೇಂಜಸ್ ಎಲ್ಲ ಆಯ್ತು. ಅಂಡ್ ಆ ಒಂದು ರೂಪದಿಂದ ಇವತ್ತು ನಮ್ಮ ಜೊತೆ ಇರುವಂತಹ ಈ ಒಂದು ರೂಪಕ್ಕೆ ಹೊಸ ಡ್ಯೂಕ್ ಬಂದಿದೆ. ಡಿಸೈನ್ ಎಲ್ಲಾನು ಕೂಡ ಸೇಮ್ ಲ್ಯಾಂಗ್ವೇಜ್ ನ ಕೊಟ್ಟಿದ್ದಾರೆ. ನಮಗೆ ಫ್ರಂಟ್ ಅಲ್ಲಿ ಸಿಗುವಂತಹ ಒಂದು ಹೆಡ್ ಲ್ಯಾಂಪ್ ಆಗಿರ್ಬೋದು, ಸೈಡ್ ಅಲ್ಲಿ ಸಿಗುವಂತಹ ವ್ಯೂ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಇದರ ಹೈಯರ್ ಸಿಬ್ಲಿಂಗ್ಸ್ ನೋಡ್ದಂಗೆ ಅನ್ಸುತ್ತೆ. ಅಂಡ್ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ನಿಮಗೆ ಇದೆಲ್ಲಾನು ಕೂಡ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಮೊದಲಿಗೆ ಅವರು 160ನ ಯಾಕೆ ತಂದ್ರು ಅಂತ ಮಾತಾಡೋಣ. ಸೊ ನಾನು ಹೋಗಿ ಒಂದು ಡ್ಯೂಕ್ ತಗೋತೀನಿ ಅಂದ್ರೆ ಅಪ್ಪ ಅಮ್ಮ ಬೇಡ ಅಂತಾನೆ ಹೇಳ್ತಾರೆ. ಯಾಕಂದ್ರೆ ಡ್ಯೂಕ್ ಅನ್ನೋದು ತುಂಬಾ ಅಗ್ರೆಸಿವ್ ಆಗಿರುವಂತ ಬೈಕು, ನಮ್ಮ ಮಗ ಇನ್ನೂ ಸ್ವಲ್ಪ ಜಾಸ್ತಿ ವರ್ಷ ಬದುಕಬೇಕು ಅಂತ ಆಸೆ ಯಾರಿಗೆಲ್ಲ ಇತ್ತು ಅವರೆಲ್ಲ ಅದನ್ನ ಬೇಡ ಅಂತಾನೆ ಹೇಳ್ತಾ ಇದ್ರು. ಅಂಡ್ ಈ 160 ಸೆಗ್ಮೆಂಟ್ ಏನಿದೆ ಅದಕ್ಕೆಲ್ಲ ಒಂದು ಆನ್ಸರ್ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಡ್ಯೂಕ್ ಅಂತ ಕೇಳಿದ್ರೆ ಹೌದು, ಸೊ ಸ್ಟೂಡೆಂಟ್ಸಿಗೂ ಅವರ ಮಕ್ಕಳಿಗೂ ತುಂಬಾ ಇಷ್ಟ. ಅಂಡ್ ಪೇರೆಂಟ್ಸಿಗೆ ಆ ಒಂದು ಆಂಗ್ಸೈಟಿ ಇಲ್ಲ, ಯಾಕಂದ್ರೆ ಇದ್ರಲ್ಲಿರೋದು 160cc engine. So 150cc ಮತ್ತೆ 160cc ಏನೆಲ್ಲ ಡಿಫ್ರೆನ್ಸ್ ಇರ್ಬೋದು. ಸೊ ಹಾಗಾಗಿ ನಮ್ಮ ಮಗ ತಾನೇ ಡ್ಯೂಕ್ ಬೇಕಾ ಡ್ಯೂಕ್ ತಗೊಳ್ಳಿ, 160 ತಗೊಳ್ಳಿ ಅನ್ನೋ ಒಂದು ಆ ಒಂದು ಥಾಟ್ ಅವ್ರ ಮನ್ಸಿಗೆ ಬರುತ್ತೆ. ಅದಕ್ಕೆ ಮೇನ್ ಆಗಿರುವಂತ ಕಾರಣ ಇನ್ ಮುಂದೆ ಈ ಒಂದು ಬೈಕ್ ಅಂತ ಹೇಳ್ಬೋದು. ಈ ಒಂದು ಬೈಕಲ್ಲಿ ನನಗೆ ಫ್ರಂಟಲ್ಲಿ ತುಂಬಾ ಎದ್ದು ಮಾತಾಡಬೇಕಂತ ವಿಷಯ ಏನು ಅಂದ್ರೆ ಈ ಒಂದು ಡಿಸ್ಕ್ ಬ್ರೇಕ್ ಅಂತ ಹೇಳ್ಬೋದು. ನಮಗೆ 320 mm ನ ಡಿಸ್ಕ್ ಬ್ರೇಕ್ ಸಿಗ್ತಾ ಇದೆ. ಇದು ಇದರ ಸ್ಪೆಷಾಲಿಟಿ ಅಲ್ಲ. ಆಕ್ಚುಲಿ ಒಂದು ಮ್ಯಾಗ್ ವೀಲ್ ಏನಿದೆ, ಈ ಮ್ಯಾಗ್ ವೀಲಿಗೆ ಅದನ್ನ ಅವರು ಇಂಟಿಗ್ರೇಟ್ ಮಾಡಿದ್ದಾರೆ. ಮೇನ್ ಆಗಿರೋ ಕಾರಣ ಏನು ಅಂದ್ರೆ ಇದಕ್ಕೆ ಸಪ್ರೇಟ್ ಆಗಿ ಬೇಕಾದಂತ ಏನು ವಸ್ತುಗಳೆಲ್ಲ ಇಡ್ತಾ ಇದ್ರು ಅದನ್ನೆಲ್ಲ ತೆಗ್ದಿದ್ದಾರೆ. ವೆಯ್ಟ್ ಲಾಸ್ ಈ ಒಂದು ಬೈಕಲ್ಲಿ ತುಂಬಾನೇ ವೆಯ್ಟ್ ಲಾಸ್ ಮಾಡಿದ್ದಾರೆ. ಸೊ ಇದರ ಆಕ್ಚುಲಿ ಕರ್ವ್ ವೆಯ್ಟ್ ಏನಿದೆ 147 ಕಿಲೋಗ್ರಾಮ್. ಸೊ ಆಕ್ಚುಲಿ ಅವರು ಅನ್ಕೊಂಡಿದ್ದು ಏನಂದ್ರೆ ಒಂದು 10 ಕಿಲೋಗ್ರಾಮ್ ಆದ್ರೂ ಕಮ್ಮಿ ಮಾಡ್ಬೇಕಂತ, ಅದಕ್ಕೆ ಬೇಕಂತ ಎಲ್ಲ ವರ್ಕ್ನ ಕೂಡ ಇದ್ರಲ್ಲಿ ಮಾಡಿದ್ದಾರೆ. ಎಲ್ಲೆಲ್ಲಿ ಕಮ್ಮಿ ಮಾಡಿದ್ದಾರೆ ಅಂದ್ರೆ ನಮಗೆ ಆ ಒಂದು ಡಿಸ್ಕ್ ಬ್ರೇಕ್ ಆಗಿರ್ಬೋದು, ಹಿಂದ್ಗಡೆ ಲೈಟ್ ಆಗಿರುವಂತಹ ರೇಡಿಯಲ್ ಟೈರ್ನ ನಮಗೆ ಈ ಒಂದು ಬೈಕಲ್ಲಿ ಕೊಟ್ಟಿದ್ದಾರೆ. ಸೊ 200 ಕಂಪೇರ್ ಮಾಡಿದ್ರೆ ಎಲ್ಲೆಲ್ಲಿ ವೆಯ್ಟ್ ಲಾಸ್ ಕಮ್ಮಿ ಮಾಡಿದ್ದಾರೆ ಅಂದ್ರೆ ಒಂದು ಆ ಒಂದು ಡಿಸ್ಕ್ ಬ್ರೇಕ್ ಆಗಿರ್ಬೋದು, ಅದನ್ನ ಇಂಟಿಗ್ರೇಟ್ ಮಾಡಿದ್ದಾರೆ ಅಲಾಯ್ ವೀಲ್ಸ್ಗೆ. ಅಂಡ್ ನಮಗೆ ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಂಜಿನ್ ಅಲ್ಲಿ ನಮಗೆ 1 ಕಿಲೋಗ್ರಾಮ್ ಲೈಟರ್ ಆಗಿದೆ. ಸೊ ವೆಯ್ಟ್ ಎಲ್ಲ ಕಮ್ಮಿ ಮಾಡೋದಂದ್ರೆ ಅಷ್ಟೊಂದು ಈಸಿ ಅಲ್ಲ. 200cc engine ತಗೊಂಡು ಅದ್ರಲ್ಲಿ ಸ್ವಲ್ಪ 160 ಮಾಡಿ ಬೋರ್ ಎಲ್ಲ ಸ್ವಲ್ಪ ಸಣ್ಣದ್ ಮಾಡಿ ಅದಾದ್ಮೇಲೆ ಆ ಒಂದು ವೆಯ್ಟ್ ಕಮ್ಮಿ ಮಾಡ್ಬೇಕಂದ್ರೆ ಖಂಡಿತ ಕಷ್ಟ ಇರುವಂತ ವಿಷಯ. ಬಟ್ ಅದರಲ್ಲೂ ಕೂಡ 1 kg ಕಮ್ಮಿ ಮಾಡಿದ್ದಾರೆ. ಅಂಡ್ ಗ್ರಾಬ್ ರೈಲ್ಸ್ ಅವರು ಲೈಟರ್ ಮಾಡಿದ್ದಾರೆ. ಸೊ ಇಲ್ಲಿ ಈ ರೀತಿಯಾಗಿ ಒಂದಷ್ಟು ಕಡೆ ಅವರು ವೆಯ್ಟ್ ನ ಲಾಸ್ ಮಾಡಿದ್ದಾರೆ. ಸೊ ಇದರಲ್ಲಿ ಮತ್ತೊಂದು ನಾನು ಹೇಳಲೇಬೇಕಂತ ವಿಷಯ ಏನು ಅಂದ್ರೆ ಈ ಒಂದು ರೇಡಿಯೇಟರ್ ಬಗ್ಗೆ ಮಾತಾಡಬೇಕು. ಇದರ ಕಾಂಪಿಟೇಟರ್ MT-15 ಏನಿದೆ ಅದಕ್ಕಿಂತ 49% ಬಿಗರ್ ಆಗಿರುವಂತಹ ಒಂದು ರೇಡಿಯೇಟರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ರೇಡಿಯೇಟರ್ ದೊಡ್ಡದಾದಂಗೆ ಕೂಲಿಂಗ್ ಸ್ವಲ್ಪ ಜಾಸ್ತಿ ಇರುತ್ತೆ. ಅಂಡ್ ಆ ಒಂದು ಹೀಟ್ ಮ್ಯಾನೇಜ್ಮೆಂಟ್ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದ್ಬಿಟ್ಟು ನಮಗೆ ಈ ಒಂದು ಚೇಸಿಸ್ ಎಲ್ಲ ಏನು ನೋಡ್ತಿರಲ್ಲ, ಇದೆಲ್ಲ ಆಕ್ಚುಲಿ ಲೈಟ್ ವೆಯ್ಟ್ ಆಗಿದೆ. ಅಂದ್ರೆ ಫ್ರೇಮ್ ಏನಿದೆ ಅದನ್ನ ಇನ್ನೂ ಸ್ವಲ್ಪ ಲೈಟ್ ಮಾಡಿದ್ದಾರೆ. ಹ್ಯಾಂಡಲ್ ಬಾರ್ ಏನಿದೆ ಅದನ್ನು ಕೂಡ ಸ್ವಲ್ಪ ಲೈಟ್ ಮಾಡಿದ್ದಾರೆ. ಸೇಮ್ ಸೈಜು ಅಂಡ್ ಸೇಮ್ ಬೈಕನ್ನ 12 kg ಕಮ್ಮಿ ಮಾಡಬೇಕು ಅಂದ್ರೆ ತುಂಬಾ ಈಸಿ ಆಗಿರುವಂಥ ವಿಷಯ ಅಲ್ಲ. ಅಂಡ್ ಅದನ್ನ ಇಲ್ಲಿ ತುಂಬಾ ನೀಟಾಗಿ KTM ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಬೈಕಲ್ಲಿ ಕೂತು ಈ ಒಂದು ಬೈಕ್ನ ರೈಡಿಂಗ್ ಸ್ಟ್ಯಾನ್ಸ್ ಎಲ್ಲ ನೋಡೋಣ. ಸೊ ಯೂಶಲಿ ಡ್ಯೂಕ್ನ ರೈಡಿಂಗ್ ಪೋಸ್ಚರ್ ಬಗ್ಗೆ ಎಲ್ಲ ನಿಮಗೆಲ್ಲ ಗೊತ್ತೇ ಇರುತ್ತೆ. ಯಾವಾಗಲೂ ಸ್ವಲ್ಪ ನಾವು ಕಮಿಟ್ ಆಗಿ ಓಡಿಸುವಂಥ ಬೈಕ್. ಸೊ ರೈಡರ್ ಟ್ರಯಾಂಗಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಟ್ರಯಾಂಗಲ್ ಏನಿದೆ ಇದನ್ನ ರೈಡರ್ ಟ್ರಯಾಂಗಲ್ ಅಂತ ಹೇಳ್ತಾರೆ. ನಮಗೆ 200 ಅಲ್ಲಿ, 250 ಅಲ್ಲಿ, 390 ಅಲ್ಲಿ ಸಿಗುವಂತ ಅದೇ ಒಂದು ರೈಡರ್ ಟ್ರಯಾಂಗಲ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಯಾವಾಗಲೂ ನಾನು ಯಾವಾಗಲೇ ಹೇಳ್ದಂಗೆ ತುಂಬಾ ಕಮಿಟ್ ಆಗಿ ಓಡಿಸ್ಬೇಕು. ಸೊ ನಮ್ಮ ಚೆಸ್ಟ್ ಯಾವಾಗಲೂ ಸ್ವಲ್ಪ ಮುಂದಕ್ಕಿರುತ್ತೆ. ಆಕ್ಚುಲಿ ಈಸಿಯಾಗಿ ಕೂಡ ಓಡಿಸ್ಬೋದು. ಬಟ್ ಡ್ಯೂಕ್ ಅಂದ್ರೆ ನಮಗೆ ಈ ರೀತಿಯಾಗಿ ಕೂತು ಓಡಿಸಿದ್ರೆ ಮಾತ್ರ ಅದೊಂದು ಫೀಲ್ ಸಿಗೋದು. ಅದ್ಬಿಟ್ಟು ಒಂದಷ್ಟು ಈ ಒಂದು ಹ್ಯಾಂಡ್ ಬಾರ್ ಬಗ್ಗೆ ಮಾತಾಡ್ಬೇಕಾದ್ರೆ 200 ಕಂಪೇರ್ ಮಾಡಿದ್ರೆ ಲೈಟರ್ ಆಗಿರುವಂಥ ಒಂದು ಹ್ಯಾಂಡ್ ಬಾರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ನಮಗೆ ಇದರಲ್ಲಿ ಇಂಟಿಗ್ರೇಟೆಡ್ ಡಾಟ್ ಮ್ಯಾಟ್ರಿಕ್ಸ್ ಡಿಸ್ಪ್ಲೇ ಸಿಗ್ತಾ ಇದೆ. ಅಂಡ್ ನೋಡಿದ್ರೆ ಬ್ಲಾಕ್ ಅಂಡ್ ವೈಟ್ ಡಿಸ್ಪ್ಲೇ ತರ ನಮ್ಗೆ ಅನ್ಸುತ್ತೆ. ಸೊ ಯೂಶುವಲಿ ಫಿಕ್ಸ್ ಆಗಿರುವಂತಹ ನಂಬರ್ ಆ ರೀತಿಯಾದಂಥ ಡಿಸ್ಪ್ಲೇ ಅಲ್ಲ, ನೆಗೆಟಿವ್ ಡಿಸ್ಪ್ಲೇ ಅಂತ ಏನು ಹೇಳ್ತೀವಿ ಆ ರೀತಿಯಾದಂಥದ್ದಲ್ಲ. ಬಟ್ ಇದೊಂದು ಸ್ವಲ್ಪ ಈ ಒಂದು ಬೈಕಿಗೆ ತುಂಬ ಆಪ್ಟ್ ಆಗುವಂಥ ಒಂದು ಡಿಸ್ಪ್ಲೇ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಒಂದಷ್ಟು ಟಾಗಲ್ ಕೀಸ್ ಎಲ್ಲ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಹಾರ್ನ್ ಆಗಿರ್ಬೋದು. ಆ್ಯಂಡ್ ನಮಗೆ ರೈಟ್ ಸೈಡಲ್ಲಿ ignition button and engine stop and ಇದು ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ನಮಗೆ ಇದರಲ್ಲಿ ಸ್ಲಿಪ್ಪರ್ ಕ್ಲಚ್ ಕೂಡ ಕೊಡ್ತಾ ಇದ್ದಾರೆ. ಆ್ಯಂಡ್ ಅದು ತುಂಬ ಒಳ್ಳೆ ವಿಷಯ. ಸಸ್ಪೆನ್ಷನ್ ಬಗ್ಗೆ ಮಾತಾಡೋಣ, ಇನ್ನು ಬೈಕ್ ಓಡಿಸೋಕೆ ಹೇಗಿದೆ ಅಂತ ನೋಡೋಣ. ಸೊ ಇಷ್ಟು ಮಾತಾಡಿ ಸಾಕು. ಆ್ಯಕ್ಚುಲಿ ಸೀಟಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಪಿಲಿಯನ್ನ ಸೀಟ್ ಸ್ವಲ್ಪ ಸಾಫ್ಟ್ ಆಗಿದೆ ಆ್ಯಂಡ್ ರೈಡರ್ ಸೀಟ್ ಕೂಡ ಸಾಫ್ಟ್ ಆಗಿದೆ. ಆ್ಯಂಡ್ ಈ ಒಂದು ಗ್ರಾಬ್ ಹ್ಯಾಂಡಲ್ಸ್ ಏನಿದೆ ಇದು ಆ್ಯಕ್ಚುಲಿ ನಮಗೆ ಈ ಸೀಟ್ನ ಎಂಡ್ ತನಕ ಇದೆ. ಹಾಗಾಗಿ ನಮಗೆ ಕೂತಾಗ ಗೊತ್ತಾಗುತ್ತೆ ಸೀಟ್ ಎಲ್ಲಿಗೆ ಎಂಡ್ ಆಗುತ್ತೆ ಅಂತ. ಸೊ ಅದು ಆ್ಯಕ್ಚುಲಿ ರೈಡರ್ಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದು ಆ್ಯಕ್ಚುಲಿ ಇದರ ಒಂದು ಕಾಂಪಿಟೇಟರ್ ಬೈಕ್ ಆಗಿರುವಂತಹ ಯಮಹ MT-15 bike ಆ ರೀತಿ ಅಲ್ಲ. By end of the day ಅದು ಆ್ಯಕ್ಚುಲಿ ಒಂದು ಕಮ್ಯೂಟರ್ ಬೈಕ್ ಅದು. ಸೊ ನೋಡೋಕೆ ಸ್ವಲ್ಪ ಸಿಂಪಲ್ ಆಗಿರುವಂಥ ಬೈಕ್, ಬಟ್ ಇದು ಆ ರೀತಿ ಅಲ್ಲ. ಆ ಸೆಗ್ಮೆಂಟಲ್ಲಿ ತುಂಬ ಸ್ಪೋರ್ಟಿ ಆಗಿರುವಂಥ ಒಂದು ಬೈಕ್ ಯಾವ ಅಂತ ಕೇಳಿದ್ರೆ KTMನ ಡ್ಯೂಕ್ ಅಂತ ಹೇಳ್ಬೋದು. ಸೊ ಇನ್ನು ಓಡ್ಸೋಕೆ ಹೇಗಿದೆ ಅಂತ ನೋಡೋಣ. ಸೊ ಓಡ್ಸೋಕ್ಕೆ ನಾನು ಆವಾಗಲೇ ಹೇಳಿದ್ದೀನಿ, ಆ್ಯಕ್ಚುಲಿ ಸಿಟಿ ಟ್ರಾಫಿಕ್ಗೆ ತುಂಬ ಹೇಳಿ ಮಾಡಿಸಿರುವಂಥ ಬೈಕ್ ಅಂತ ಹೇಳ್ಬೋದು. ತುಂಬ ಅಜೈಲ್ ಆಗಿದೆ, ಲೈಟ್ ವೆಯ್ಟ್ ಆಗಿದೆ. ಆ್ಯಂಡ್ ಹಾಗಾಗಿ ಫ್ಯೂಯಲ್ ಎಫಿಷಿಯನ್ಸಿ ಕೂಡ ಸ್ವಲ್ಪ ಜಾಸ್ತಿ ಇದೆ. ಸೊ ಒಂದು ಮ್ಯಾಜಿಕಲ್ ನಂಬರ್ ಅಂತ ಏನು ಹೇಳ್ತೀವಿ, 40 kilometre per litre. So ಅದು ಆ್ಯಕ್ಚುಲಿ ಅದಕ್ಕಿಂತನೂ ಜಾಸ್ತಿನೇ ಇದು ಕೊಡುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಇದರ ಮೇನ್ ಆಗಿರುವಂಥ ಕಾರಣ ಲೈಟ್ ವೆಯ್ಟ್ ಆಗಿರೋದು ಆ್ಯಂಡ್ 160cc ಒಂದು ಎಂಜಿನ್ ಅಂತ ಹೇಳ್ಬೋದು. ಆ್ಯಂಡ್ ಅದು ಬಿಟ್ಟು ನಮಗೆ ರೈಡಿಂಗ್ ಪೋಸ್ಚರ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ಆ ಒಂದು ಸಿಬ್ಲಿಂಗ್ ಏನಿದೆ, ಇದರ ಒಂದು ಅಣ್ಣಂದ್ರೆ ಏನಿದ್ದಾರೆ 200, 250, 390, ಸೊ ಆ ಒಂದು ರೈಡಿಂಗ್ ಪೋಸ್ಚರ್ ನಮ್ಗೆ ಇದ್ರಲ್ಲಿ ಕೂಡ ಸಿಗುತ್ತೆ. ಆ್ಯಂಡ್ ಪಿಕಪ್ ಬಗ್ಗೆ ಮಾತಾಡ್ಬೇಕಾದ್ರೆ ಅಫ್ಕೋರ್ಸ್ ಇದು 160cc and 0 to 60 ನಮಗೆ 4.5 ಸೆಕೆಂಡ್ಸ್ ಅಲ್ಲಿ ಇದು ರೀಚ್ ಆಗುತ್ತೆ. ಇದರ ಕಾಂಪಿಟೇಟರ್ ಏನಿದೆ MT15, so ಅದು ಕೂಡ ಅಷ್ಟೇ 4.6 ಸೆಕೆಂಡ್ ಅಲ್ಲಿ ಇದು ಸ್ಪೀಡ್ನ ತಗೊಳುತ್ತೆ ಅಂತ ಹೇಳ್ಬೋದು. ಸೊ ಇದು ಕೂಡ ಅಷ್ಟೇ 4.5 ಸೆಕೆಂಡ್ಸ್ ಅಲ್ಲಿ 0 to 60 ನಾವು ರೀಚ್ ಆಗ್ಬೋದು. ಇದು ಆಕ್ಚುಲಿ ಸಿಟಿಲಿ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಸೊ ಸಡನ್ ಆಗಿ ಒಂದು ಓವರ್ಟೇಕ್ ಮಾಡಬೇಕು, ಇಲ್ಲ ಸಡನ್ ಆಗಿ ಎಲ್ಲ ಒಂದು ಗ್ಯಾಪ್ ಕಾಣ್ತು ಅಲ್ಲಿ ಹೋಗಿ ನಿಲ್ಬೇಕು ಅಂದ್ರೆ ನಿಮಗೆ ಈ ಒಂದು ಸ್ಪೀಡ್ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ಒಂದು ಬೈಕ್ನ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ 19 PS power ನಮಗೆ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಅಂಡ್ ಇದರ ಒಂದು ಟಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ 15.5 Nm ನ ಟಾರ್ಕ್ ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಈ ಒಂದು ಬೈಕಿಗೆ ಕರೆಕ್ಟಾಗಿ ಆಪ್ಟಿಮೈಸ್ ಮಾಡಿರುವಂಥ ಒಂದು ಪವರ್ ಅಂತ ಹೇಳ್ಬೋದು. ಆ್ಯಂಡ್ ಅದು ನಮಗೆ ಓಡಿಸುವಾಗ ನಮಗೆ ಒಂದು ಫೀಲ್ ಆಗುತ್ತೆ. ಆ್ಯಂಡ್ ನಂಗೆ ಇದರಲ್ಲಿ ಸ್ವಲ್ಪ ಇಷ್ಟ ಆಗದಿರುವಂಥ ವಿಷಯ ಏನು ಅಂದರೆ, ಸ್ವಲ್ಪ ಟಾಪ್ ಎಂಡಲ್ಲಿ ಇನ್ನೂ ಸ್ವಲ್ಪ ಪುಷ್ ಬೇಕಿತ್ತು ಅಂತ ಅನ್ಸುತ್ತೆ. ಯಾಕಂದ್ರೆ ಅದು ಮಿಡ್ ರೇಂಜ್ ಆಗಿ ಟಾಪಿಗೆ ಬರೋಷ್ಟರಲ್ಲೇ ಅದರ ಒಂದು ಎಲ್ಲ ಪವರ್ ಕೂಡ ಹೋಯ್ತು ಹೋಯ್ತು ಅಂತಲ್ಲ, ಕಮ್ಮಿ ಆಗ್ತಾ ಬರುತ್ತೆ. ಸೊ ಮಿಡ್ ರೇಂಜ್ ತುಂಬಾ ಚೆನ್ನಾಗಿದೆ, ಟಾಪ್ ಎಂಡಲ್ಲಿ ಇನ್ನೂ ಸ್ವಲ್ಪ ಪುಷ್ ಕೊಟ್ಟಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಬಟ್ ಇನ್ನೊಂದು ವಿಷಯ ಏನು ಅಂದ್ರೆ, ಇದು 160cc bike, ನಿಮಗೆ ಎಲ್ಲಾನು ಇದರಲ್ಲೇ ಕೊಟ್ಟರೆ ನೀವು 200 ಯಾಕೆ ಹೋಗ್ತೀರಾ ಅಲ್ವಾ? ಸೊ ಹಾಗಾಗಿ ಅವರು ಬಜಾಜ್ ಅವರು ಸ್ವಲ್ಪ ತಲೆ ಓಡಿಸಿದ್ದಾರೆ ಆ್ಯಂಡ್ ತಲೆ ಓಡಿಸಿ ಅವರು ಈ ಒಂದು ವಿಷಯನ ಇದರಲ್ಲಿ ಹಾಕಿದ್ದಾರೆ ಅಂತ ಹೇಳ್ಬೋದು. ಸೊ ನಾನು ಹೇಳೋದೇನೆಂದ್ರೆ, ನೀವು ಡೈಲಿ ಕಾಲೇಜ್ ಹೋಗೋರಾಗಿದ್ರೆ, ನೀವು ಇವಾಗಷ್ಟೇ ಒಂದು ಎಂಟ್ರಿ ಲೆವೆಲ್ ಸೆಗ್ಮೆಂಟಿಗೆ ಬರಬೇಕು ಅಂತಿದ್ರೆ ಆ್ಯಂಡ್ ಎಂಟ್ರಿ ಲೆವೆಲಲ್ಲೂ ನಿಮ್ಮ ಬೈಕ್ ಡ್ಯೂಕ್ ಆಗಬೇಕು ಅಂತಿದ್ರೆ ಖಂಡಿತ ನಿಮಗೆ ಹೇಳಿ ಮಾಡಿಸುವಂಥ ಬೈಕ್ ಇದು. ಆ್ಯಂಡ್ ಬರೀ ಸ್ಟೂಡೆಂಟ್ಸಿಗೆ ಅಂತ ಹೇಳ್ತಾ ಇಲ್ಲ, ನೀವು ಒಂದು ಆಫೀಸಿಗೆಲ್ಲ ಹೋಗೋರಾಗಿದ್ರೆ ನಿಮ್ಗೊಂದು ಡ್ಯೂಕ್ ಬೇಕು ಅಂತಿದ್ರೆ ನೀವು ಖಂಡಿತ ಇದನ್ನ ಬೈ ಮಾಡ್ಬೋದು. ಇದು ಬೈ ಮಾಡಿ ಒಂದು ವರ್ಷ ಓಡಿಸಿ, ಅದಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಡ್ಯೂಕ್ ಏನು, ಅದರ ಒಂದು ಜೀನ್ ಏನು ಅಂತ. ಆಮೇಲೆ ಬೇಕಾದ್ರೆ 200ಗೋ 250ಗೋ ಇಲ್ಲ 390ಗೋ ಹೋಗಿ, ಏನೂ ತೊಂದರೆ ಇಲ್ಲ. ಬಟ್ ಎಂಟ್ರಿ ಲೆವೆಲ್ ಜನನೇ ಅಥವಾ ಎಂಟ್ರಿ ಲೆವೆಲ್ ಸ್ಟೂಡೆಂಟ್ಸೇ ನೀವು ಡೈರೆಕ್ಟಾಗಿ 390 ತಗೊಂಡ್ರೆ, ನಾನು ಅವಾಗಲೇ ಹೇಳಿದ್ನಲ್ಲ, ಪೇರೆಂಟ್ಸಿಗೆ ಒಂದು ಆಂಗ್ಸೈಟಿ ಇರುತ್ತೆ ಆ್ಯಂಡ್ ತುಂಬ ಆಕ್ಸಿಡೆಂಟ್ಸ್ ಎಲ್ಲ ನಡೆಯುತ್ತೆ. ಓಡ್ಸೋಕೆ ಬರ್ದಿರೋರು ಓಡಿಸಿದ್ರೆ ಹಾಗೆ ಆಗೋದು. ಆ್ಯಂಡ್ ತುಂಬ ಆ ಒಂದು ಬೈಕ್ನ ಓಡಿಸಿ ಪಳಗಿರೋರಿಗಾದ್ರೆ ಅದು ಏನು ಅಂತ ಒಂದು ಪ್ರಾಬ್ಲಮ್ ಬರಲ್ಲ ಅಂತಲೇ ಹೇಳ್ಬೋದು. ಸೊ ಬ್ರೇಕಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಎರಡು ಕೂಡ ಡಿಸ್ಕ್ ಬ್ರೇಕೇ ಬರುತ್ತೆ. ಫ್ರಂಟಲ್ಲಿ ನಮಗೆ 320 mm ನ ಒಂದು ಡಿಸ್ಕ್ ಬ್ರೇಕ್ ನಮಗೆ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಪ್ರೋಗ್ರೆಸಿವ್ ಆಗಿರುವಂತಹ ಒಂದು ಬೈಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ನೀವು ಸಡನ್ ಆಗಿ ಒಂದು ನಿಲ್ಲಿಸಬೇಕು ಅಂದ್ರೆ ನೀವು ತುಂಬಾ ಟಾಪ್ ಸ್ಪೀಡಲ್ಲಿ ಇದ್ರೆ ಒಂದು ಸ್ವಲ್ಪ ಲೆಂತ್ ಅಥವಾ ಒಂದು ಅಷ್ಟು ಮೀಟರ್ ತಗೊಳುತ್ತೆ ಅಂತ ಹೇಳ್ಬೋದು. ಬಟ್ ತುಂಬಾ ಶಾರ್ಪ್ ಆಗಿ ಕೊಟ್ಟರು ಬೈಕೆಲ್ಲ ತುಂಬಾ ಸ್ವಲ್ಪ ಡೇಂಜರೇ. ಬಟ್ ಇದಕ್ಕೆ ABS ಕೂಡ ಆ್ಯಡ್ ಮಾಡಿದ್ದಾರೆ. ಡ್ಯೂಯಲ್ ಚಾನಲ್ ABS ಇದೆ, ಬಟ್ ನಮಗೆ ಅದು ಸ್ವಿಚಬಲ್ ABS ಕೂಡ ಹೌದು. ಸೊ ನಿಮಗೆ ಬೇಕಾದ್ರೆ ರಿಯರ್ನ ಒಂದು ABS ನ ಆಫ್ ಮಾಡಿಕೊಂಡು ಬೇಕಾದ್ರೆ ಆಫ್ ರೋಡ್ ಹೋಗುವಾಗ ನಿಮಗೆ ಒಂದಷ್ಟು ಫನ್ ಎಲ್ಲ ಮಾಡ್ಬೋದು. ಅದು ಬಿಟ್ಟು ಇದರಲ್ಲಿ ಸೇಫ್ಟಿ ಬಗ್ಗೆ ಹೇಳಬೇಕು ಅಂತ ನಾನು ಹೇಳಿದ್ನಲ್ಲ, ABS ಇದೆ ನಮಗೆ, ಒಳ್ಳೆ ಡಿಸ್ಕ್ ಬ್ರೇಕ್ ಇದೆ. ಆ್ಯಂಡ್ ಟೈರ್ ಬಗ್ಗೆ ಮಾತಾಡಬೇಕು, ವೆಯ್ಟ್ ಕಮ್ಮಿ ಮಾಡೋದಕ್ಕೆ ಅಂತ ಹಿಂದ್ಗಡೆ ರೇಡಿಯಲ್ ಟೈರ್ನ ಲೈಟರ್ನ ಒಂದು ರೇಡಿಯಲ್ ಟೈರ್ನ ಕೊಟ್ಟಿದ್ದಾರೆ. ಆ್ಯಂಡ್ ಒಳ್ಳೆ ಪರ್ಫಾರ್ಮೆನ್ಸ್ ಅದು ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನು ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಫ್ರಂಟಲ್ಲಿ ನಮಗೆ USD ಸಿಗ್ತಾ ಇದೆ. ಎಸ್, 160cc ಅಲ್ಲಿ ನಮಗೆ ಅಪ್ಸೈಡ್ ಡೌನ್ ಫೋಕ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ 200 ಅಲ್ಲಿ ಸಿಗ್ತಿತ್ತಲ್ಲ, ಅದೇ ಒಂದು ಸಸ್ಪೆನ್ಷನ್ ಇದರಲ್ಲಿ ಇಟ್ಟಿದ್ದಾರೆ, ಫ್ರಂಟಲ್ಲಿ ಫೋಕ್ಸ್ ಇಟ್ಟಿದ್ದಾರೆ. ಬಟ್ ಅದರಲ್ಲಿ ಆ ಒಂದು ಸೈಜ್ನ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ಲೈಟ್ ವೆಯ್ಟ್ ಆಗೋದಕ್ಕೆ. ಅಂಡ್ ಹಿಂದ್ಗಡೆ ಕೂಡ ನಮಗೆ ಮೋನೋಶಾಕ್ ಸಸ್ಪೆನ್ಷನ್ ಸಿಗುತ್ತೆ. ಸೊ ಹಾಗಾಗಿ ಒಂದು ಸಾಫ್ಟ್ವೇರ್ ಸೈಡಲ್ಲಿ ಇದೆ ಅಂತ ಹೇಳ್ಬೋದು. ಆ್ಯಂಡ್ ನೀವು ಅದನ್ನ ಬೇಕಾದ್ರೆ ಅಡ್ಜಸ್ಟ್ ಕೂಡ ಮಾಡ್ಬೋದು. ಸೊ ನೀವು ನಿಮಗೆ ಯಾವ ರೀತಿ ಬೇಕೋ ಅದನ್ನ ಆ ರೀತಿ ಇಟ್ಕೊಂಡು ನೀವು ಇದನ್ನ ಓಡಿಸ್ಬೋದು ಅಂತ ಹೇಳ್ಬೋದು. ಬಟ್ ನಾನು ನೋಡ್ದಂಗೆ ಪಾಟ್ ಹೋಲ್ಸ್ನೆಲ್ಲ ತುಂಬ ಫೀಲ್ ಆಗುತ್ತೆ ನಮಗೆ. ಹೈವೇಲೆಲ್ಲ ಹೋಗುವಾಗ ಮೀಡಿಯಂ ಸ್ಪೀಡ್ ಆದರೆ ನಮಗೆ ಪಾಟ್ಹೋಲ್ಸ್ ಎಲ್ಲ ಸ್ವಲ್ಪ ಫೀಲ್ ಆಗುತ್ತೆ. ನೀವು ಹೈ ಸ್ಪೀಡಲ್ಲೆಲ್ಲ ಇದ್ದರೆ ನೀವು ಅಂಥ ಒಂದು ಆ ಒಂದು ಪಾಟ್ಹೋಲ್ಸ್ ಆಗಿರ್ಬೋದು, ಬಂಪ್ಸ್ ಆಗಿರ್ಬೋದು, ಅದು ಗೊತ್ತಾಗಲ್ಲ ಅಂತ ಹೇಳ್ಬೋದು. ಬಟ್ ಅಗೈನ್ ಒಂದು 200 ಓಡಿಸಿದ ಅದೇ ಒಂದು ಫೀಲ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಈ ಒಂದು ಬೈಕು ಪಕ್ಕಾ ಸ್ಪೋರ್ಟಿ ಆ್ಯಂಡ್ ಸ್ಟೈಲಿಶ್ ಆಗಿರೋದು ಮಾತ್ರ ಅಲ್ಲ, Feature pack ಕೂಡ ಆಗಿದೆ. ನಾನು ಆವಾಗಲೇ ಹೇಳಿದ್ದೀನಿ ನಮಗೆ ಇದರಲ್ಲಿ ಒಂದು ಡಾಟ್ ಮ್ಯಾಟ್ರಿಕ್ಸ್ ಡಿಸ್ಪ್ಲೇ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಇಂಟಿಗ್ರೇಟೆಡ್. ಆ್ಯಂಡ್ ಅದಲ್ಲದೆ ಇದರಲ್ಲಿ ನಮಗೆ ಸಿಗುವಂಥ ಫೀಚರ್ಸ್ ಯಾವ್ದು ನೋಡಿದ್ರೆ ನಮಗೆ ಬೇಕಂತ ಎಲ್ಲ ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ. ಇನ್ನು ಎಕ್ಸ್ಟ್ರಾ ನಿಮಗೆ ಒಂದು ಸ್ವಲ್ಪ ಬೇಕು ಅಂದರೆ ನಿಮಗೆ ಬ್ಲೂಟೂತ್ ಕನೆಕ್ಟಿವಿಟಿ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಬಟ್ ಅದಕ್ಕೋಸ್ಕರ ನೀವು 5,000ಕ್ಕಿಂತ ಜಾಸ್ತಿ ರುಪೀಸ್ ಪೇ ಮಾಡಿ ನೀವು ಒಂದು ಎಕ್ಸ್ಟ್ರಾ ಆಕ್ಸೆಸರೀಸ್ ಆಗಿ ಆ ಒಂದು ವಿಷಯನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನನ್ನ ಪ್ರಕಾರ ನೀವೇನಾದರೂ ಈ ಒಂದು ಬೈಕ್ ತಗೋಬೇಕು ಅಂತಿದ್ರೆ ಎಂಟ್ರಿ ಲೆವೆಲ್ ಅಂತ ಆಗಿದ್ರು ಕೂಡ ಖಂಡಿತ ನೀವು ಒಂದು ಬೈಕ್ನ ತಗೋಬೋದು. ಸೊ ಡ್ಯೂಕ್ ಅಂದ ಕೂಡಲೇ ನಿಮಗೂ ಹೇಳ್ತಿರೋದು, ನಿಮ್ಮ ಪೇರೆಂಟ್ಸು ಕೂಡ ಹೇಳ್ತಿರೋದು, ಡ್ಯೂಕ್ ಅಂದ ಕೂಡಲೇ ಅಷ್ಟೊಂದು ಡೇಂಜರಸ್ ಆಗಿರುವಂಥ ಒಂದು ಬೈಕ್ ಅಲ್ಲ. ಅಫ್ಕೋರ್ಸ್ ಅದು ಸ್ಟಾರ್ಟಿಂಗ್ ಬಂದಂಥ ಫಸ್ಟ್ ಸೆಕೆಂಡ್ ಬ್ಯಾಚ್ ಎಲ್ಲ ಏನಿತ್ತು 2013 ಅದು ಸ್ವಲ್ಪ ಅಗ್ರೆಸಿವ್ ಆಗಿತ್ತು. ಆ ಒಂದು ಟೈಮಲ್ಲಿ ಅಲ್ಲಿ ತನಕ ನೋಡಿರುವಂಥ ಜೀನ್ ಆಗಿತ್ತು ಅದು. ಆ್ಯಂಡ್ ಜನ ಅದನ್ನ ತಗೊಂಡು ನಾರ್ಮಲ್ ಬೈಕ್ ಓಡಿಸೋದ್ರೆ ಆಕ್ಸಿಲೇಟರ್ ಎಲ್ಲ ಕೊಟ್ಟು ತಗೊಂಡೋಗಿ ಗುದ್ದಿ ಒಂದಷ್ಟು ಜನ ಪ್ರಾಣ ಕಳ್ಕೊಂಡ್ರು. ಬಟ್ ಇವಾಗ ಹೇಳ್ತಿರೋದು ಅದೆಲ್ಲ ತುಂಬಾ ರಿಫೈನ್ಡ್ ಆಗಿದೆ. ಇದ್ರಲ್ಲಿ ರಿಫೈನ್ಡ್ ಆಗಿರುವಂಥ ಒಂದು ಎಂಜಿನ್ ಸಿಗುತ್ತೆ ನಮಗೆ. ಹಾಗಾಗಿ ನನ್ನ ಒಂದು ಅಭಿಪ್ರಾಯ ಏನು ಅಂದ್ರೆ, ಡ್ಯೂಕ್ ಅನ್ನೋದು ತುಂಬಾ ಡೇಂಜರಸ್ ಆಗಿರುವಂಥ ಒಂದು ಬೈಕ್ ಅಲ್ಲ. ನೀವು ಹ್ಯಾಂಡ್ಲಿಂಗ್ ಮಾಡಕ್ ಕಲ್ತ್ರೆ 390 ಅಷ್ಟು ಬೆಸ್ಟ್ ಆಗಿರುವಂತಹ ಒಂದು ಆ ಒಂದು ಸೆಗ್ಮೆಂಟ್ ಅಲ್ಲಿರುವಂಥ ಬೈಕ್ ಬೇರೆ ಇಲ್ಲ ಅಂತ ಹೇಳ್ಬೋದು. ನಂಬಿ ನೀವು ನಿಜವಾಗ್ಲೂ ಅದನ್ನ ಇಷ್ಟಪಡ್ತೀರಾ. ಅಂಡ್ ಇವಾಗ 160 ಬಂದಿದೆ. ಇದು ತುಂಬಾ ರಿಫೈನ್ ಆಗಿರುವಂಥ ಒಂದು ಎಂಜಿನ್ ಇದೆ ನಮಗೆ. ಇದರಲ್ಲಿ ತುಂಬಾ ಆರಾಮಾಗಿ ನೀವು ರೈಡ್ ಮಾಡ್ಕೊಂಡು ಹೋಗ್ಬೋದು. ಆ ಒಂದು ಫೀಲ್ ನಿಮಗೆ ಇದು ಕೊಡುತ್ತೆ. ತುಂಬಾ ಕಮಿಟ್ ಆಗಿರುವಂಥ ಪೊಸಿಷನ್ ಆಗಿದೆ. ನಾನು ಹೇಳೋದು, ನೀವೇನಾದ್ರೂ ತಗೋಬೇಕು ಅಂತಿದ್ರೆ ಖಂಡಿತ ಕಣ್ಣು ಮುಚ್ಕೊಂಡು ಈ ಒಂದು ಬೈಕ್ನ ತಗೋಬಹುದು. ಅಂಡ್ ಇದರ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಬೈಕ್ ನಮಗೆ 1.85 lakhs ex ಶೋರೂಮಲ್ಲಿ ಸಿಗ್ತಾ ಇದೆ. ಅಂಡ್ ಆನ್ ರೋಡ್ ಬಂದಾಗ ನಿಮಗೆ ಗೊತ್ತೇ ಇದಿಲ್ಲ, ಟ್ಯಾಕ್ಸ್ ಎಲ್ಲ ಸೇರಿಸಿ 2 ಲಕ್ಷದ ಮೇಲೆ ಆಗುತ್ತೆ. ಬಟ್ ಆ ಒಂದು ಪ್ರೈಸಲ್ಲಿ ಎವ್ರಿ ಪೆನ್ನಿಗೆ ಇದು ವರ್ತ್ ಆಗಿರುವಂಥ ಒಂದು ಬೈಕ್ ಅಂತ ಹೇಳ್ಬೋದು. ಸೊ ಇದರಲ್ಲಿರುವಂಥ ಫೀಚರ್ ಆಗಿರ್ಬೋದು, ಇದರ ಡಿಸೈನ್ ಆಗಿರ್ಬೋದು, ಇದರಲ್ಲಿರುವಂಥ ಎಂಜಿನ್ ಆಗಿರ್ಬೋದು, ಆ್ಯಂಡ್ ನಿಮಗೆ ಆ ಒಂದು ಸ್ಪೋರ್ಟಿ ಆಗಿರುವಂಥ ವಿಷಯ ಇದ್ರೂ ಕೂಡ ನಿಮಗೆ 40+ ಮೈಲೇಜ್ ಕೂಡ ಕೊಡುತ್ತೆ. ಇದಕ್ಕಿಂತ ಬೇರೆ ನಮಗೊಂದು ಬೈಕಲ್ಲಿ ಏನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು ಅಲ್ವಾ? ಸೊ ಇದಿಷ್ಟು ಹೊಸ ಡ್ಯೂಕ್ 160 ಬಗ್ಗೆ. ಆ್ಯಂಡ್ ನಿಮಗೆ ಇದ್ರ ಬಗ್ಗೆ ಏನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me Abhishek Mohandas signing off.
Here we go now.